Hi friends, welcome to the channel. ಇವತ್ತು ನುಗ್ಗೆ ಸೊಪ್ಪಿನ ಪರಾಟ ಮಾಡಂಬರ್ರಿ. ನುಗ್ಗೆ ಸೊಪ್ಪು ಒಂದು ಸೂಪರ್ ಫುಡ್ಡು. ಇದರಲ್ಲಿ ಬಹಳ ಹೆಲ್ತ್ ಬೆನಿಫಿಟ್ ಅವ. ನುಗ್ಗೆ ಸೊಪ್ಪಲ್ಲಿ vitamin A, B, C, calcium, copper, zinc, fat, iron, potassium, magnesium ಎಲ್ಲ ಅವ ರೀ. ಇದು ನಮ್ಮ ಕಣ್ಣು, ಸ್ಕಿನ್ನು, ಬೋನ್ಸ್ಗೆ ತುಂಬ ಒಳ್ಳೆಯದು. ಶುಗರ್ ಲೆವೆಲ್, ಬಿ ಪಿ ಕಂಟ್ರೋಲಲ್ಲಿ ಇಡ್ತದಂತ್ರಿ. ಇವಾಗ ನೀಟಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಇವಾಗ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡ್ರಿ. ಇವಾಗ ಮಿಕ್ಸರ್ ಜಾರಿಗೆ ಎರಡು ಮೆಣಸಿನ್ಕಾಯಿ, ಒಂದು ಹಸಿ ಶುಂಠಿ, ಒಂದಿಷ್ಟು ಜೀರಿಗೆ ಹಾಕಿ ತರಿ ತರಿ ರುಬ್ಕೋಬೇಕ್ರಿ. ಇವಾಗ ಕಟ್ ಮಾಡ್ಕೊಂಡಿದ್ದು ನುಗ್ಗೆ ಸೊಪ್ಪು, ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಅರಿಶಿಣ ಮತ್ತು ಓಂಕಾಳು ಅಥವಾ ಅಜ್ವಾನ ಅದನ್ನ ಹಾಕಿ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಸರಿಯಾಗಿ ಕಲ್ಸ್ಕೊಬೇಕ್ರಿ. ಒಂದು ಸಣ್ಣ ಈರುಳ್ಳಿನ ನೀಟಾಗಿ ಕಟ್ ಮಾಡ್ಕೊಂಡು ಸಣ್ಣದಾಗಿ ಹಾಕೋರಿ. ಚಪಾತಿ ಹಿಟ್ಟಿನಷ್ಟು ಉಂಡಿ ಮಾಡಿಕೊಂಡು ಸ್ವಲ್ಪ ಎಳ್ಳು ಹಚ್ಚಿ ಸರಿಯಾಗಿ ಲಟ್ಟಿಸ್ರಿ. ಸ್ವಲ್ಪ ತುಪ್ಪ ಹಾಕೊಂಡು ಆ ಕಡೆ ಈ ಕಡೆ ಬೇಯಿಸ್ಕೋಬೇಕ್ರಿ. B P, sugar, weight loss ಮಾಡೋರಿಗೆ ಭಾಳ ಹೆಲ್ದಿ ಟೇಸ್ಟಿ ರೆಸಿಪಿ ಅದ ರೀ. ಅಟ್ಲೀಸ್ಟ್ ವಾರದಾಗ ಒಂದು ಎರಡು ಸಲ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಹಿಂಗೇನಾದ್ರೂ ಮಾಡ್ಕೊಂಡು ತಿನ್ನಿರಿ, ಭಾಳ ಹೆಲ್ತ್ ಬೆನಿಫಿಟ್ ಅವ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿರಿ.